ಪತ್ನಿ ಮತ್ತು ಮಗಳಿಂದ ಹತ್ಯೆಯಾದ ಕರ್ನಾಟಕದ ಮಾಜಿ ಡಿಜಿ ಐಜಿಪಿ ಓಂ ಪ್ರಕಾಶ್ ಹತ್ಯೆ ಪ್ರಕರಣದಲ್ಲಿ ಪೊಲೀಸರಿಗೆ ಪುತ್ರಿ ಕೃತಿ ತಲೆನೋವಾಗಿದ್ದಾಳೆ. ತಮ್ಮ ತಂದೆಯ ಹತ್ಯೆ ಬಳಿಕ ಮಗಳು ಕೃತಿ ಸ್ಥಳದಿಂದ ಓಡಿ ಹೋಗಿದ್ದಳು. ಪೊಲೀಸರು ಬಂದಾಗ ಪತ್ನಿ ಪಲ್ಲವಿ ಮಗಳು ಕಾಣಿಸುತ್ತಿಲ್ಲ ಎಂದಿದ್ದರು. ಹೀಗಾಗಿ ಪೊಲೀಸರು ಮಗಳ ಮೊಬೈಲ್ ಲೊಕೇಶನ್ ಟ್ರೇಸ್ ಮಾಡಿದರು. ಆಗ ಹಸಿರು ಲೇಔಟ್ನ ಬಾರ್ ಒಂದರಲ್ಲಿರುವುದು ತಿಳಿಯಿತು. ಮದ್ಯಪಾನ ಮಾಡುತ್ತಾ ಕುಳಿತಿದ್ದ ಕೃತಿಯನ್ನು ಕರೆತಂದ ಪೊಲೀಸರು ಬಳಿಕ ಸೈಂಟ್ ಜಾನ್ಸ್ ಆಸ್ಪತ್ರೆಗೆ ಮೆಡಿಕಲ್ ಚೆಕ್-ಅಪ್ಗೆ ಕರೆದುಕೊಂಡು ಹೋದರು. ಈ ವೇಳೆ ಮಹಿಳಾ ಕಾನ್ಸ್ಟೇಬಲ್ ಮೇಲೆ ಕೃತಿ ಹಲ್ಲೆ ಮಾಡಿದ್ದು ಉಗುರಿನಿಂದ ಪರಚಿದ್ದಳು. ಬಳಿಕ ಮೆಡಿಕಲ್ ಚೆಕ್-ಅಪ್ಗೂ ಸರಿಯಾಗಿ ಸ್ಪಂದಿಸಲಿಲ್ಲ. ಮತ್ತಿನಲ್ಲಿ ಇದ್ದುದರಿಂದ ಪೊಲೀಸರ ಮೇಲೆ ರೇಗಾಡಿದ್ದಳು. ಇದರಿಂದಾಗಿ ಕೃತಿಯನ್ನು ಸೈಂಟ್ ಜಾನ್ ಆಸ್ಪತ್ರೆಯಲ್ಲೇ ಚಿಕಿತ್ಸೆಗೆ ಪೊಲೀಸರು ಬಿಟ್ಟು ಬಂದಿದ್ದರು. ಇಂದು ಬೆಳಗ್ಗೆ ಹಸಿರು ಲೇಔಟ್ ಪೊಲೀಸ್ ಠಾಣೆಗೆ ಕರೆತಂದಾಗಲೂ ವ್ಯಾನ್ನಿಂದ ಇಳಿಯಲು ನಕಾರ ಮಾಡಿದ್ದಾಳೆ. ಇನ್ನು ಕೃತ್ಯದಿಂದ ಮಗಳನ್ನು ಪಾರು ಮಾಡಲು ಯತ್ನಿಸುತ್ತಿರುವ ತಾಯಿ ಪಲ್ಲವಿ ಮಗಳು ಯಾವುದೇ ತಪ್ಪು ಮಾಡಿಲ್ಲ, ಅವಳನ್ನು ಬಿಟ್ಟು ಬಿಡಿ ಎನ್ನುತ್ತಿದ್ದಾರೆ. ಇನ್ನು ಎಚ್ ಎಸ್ ಆರ್ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಪೊಲೀಸರ ಪ್ರತಿ ಪ್ರಶ್ನೆಗೂ don't ask me ಎಂದು ಕಿರಿಕಿರಿ ಮಾಡಿದ್ದರು. ಹೀಗಾಗಿ ಆಕೆಯನ್ನು ಸಮಾಧಾನಪಡಿಸಲು ಪೊಲೀಸರು ಕೃತಿ ಸ್ನೇಹಿತೆಯರನ್ನ ಕರೆಸಿದ್ದಾರೆ. ಎಚ್ ಎಸ್ ಆರ್ ಠಾಣೆಯಲ್ಲಿ ಪೊಲೀಸರು ಆರೋಪಿಗಳ ಫಿಂಗರ್ ಪ್ರಿಂಟ್ ಪಡೆದುಕೊಂಡಿದ್ದಾರೆ. ಫ್ಸೋ ಬೆರಳಚ್ಚು ತಜ್ಞರಿಂದ ಪಲ್ಲವಿ, ಕೃತಿ ಬೆರಳಚ್ಚು ಸಂಗ್ರಹಿಸಿದ್ದಾರೆ. ಕೊಲೆ ಮಾಡಿದ ಚಾಕು ಹಾಗೂ ಮೃತದೇಹದ ಮೇಲೆ ಇರುವ ಬೆರಳಚ್ಚು ಸಂಗ್ರಹ ಮಾಡಿದ್ದರು. ಹೀಗಾಗಿ ಎಚ್ ಎಸ್ ಆರ್ ಠಾಣೆಯಲ್ಲಿ ತಾಯಿ ಮಗಳ ಬೆರಳಚ್ಚು ತೆಗೆದುಕೊಂಡಿದ್ದಾರೆ. ಇನ್ನು ಎಫ್ಎಸ್ಎಲ್ ತಂಡ ಆರೋಪಿಗಳ ಫಿಂಗರ್ ಪ್ರಿಂಟ್ ಪಡೆಯುವ ವೇಳೆ ಮಗಳು ಕೃತಿ ಫಿಂಗರ್ ಪ್ರಿಂಟ್ ನೀಡಲು ನಿರಾಕರಿಸಿದ್ದಾಳೆ. ಈ ಹಿನ್ನೆಲೆ ಫಿಂಗರ್ ಪ್ರಿಂಟ್ ಪಡೆಯಲು ಎಸಿಪಿ ನೇತೃತ್ವದ ಟೀಂ ವಿಚಾರಣಾಧೀನ ಕೊಠಡಿಗೆ ತೆರಳಿ ವಿಡಿಯೋ ಮೂಲಕ ರೆಕಾರ್ಡ್ ಮಾಡಿಕೊಂಡಿದೆ. ಓಂ ಪ್ರಕಾಶ್ ಮನೆಯಿಂದ ಹೊರಡುವ ಮುನ್ನ ತಂಗಿ ಸರಿತಾ ಕುಮಾರಿ ಹೋಗಬೇಡ ಎಂದಿದ್ದರಂತೆ. ಆದರೆ ಎರಡು ದಿನದಲ್ಲಿ ಬರ್ತೀನಿ ಅಂತ ಹೇಳಿ ಹೋದ. ಆದ್ರೆ ಎರಡು ದಿನದಲ್ಲಿ ವಾಪಸ್ಸು ಬರಲೇ ಇಲ್ಲ. ಇಂತಹ ಹೆಂಡತಿ ಮಕ್ಕಳು ಇರ್ತಾರ ಎಂದು ತಂಗಿ ಕಣ್ಣೀರು ಹಾಕಿದ್ದಾರೆ. ನಾಲ್ಕರಿಂದ ಐದು ಬಾರಿ ಕಾಲ್ ಮಾಡಿ ಬಾ ಅಂತ ಕರೆದ. ನಾನು ಅವತ್ತೇ ಹೋಗಬೇಕಿತ್ತು. ಹೋಗಿದ್ರೆ ಈ ತರ ಆಗ್ತಿರಲಿಲ್ಲ. ಅಷ್ಟು ಟಾರ್ಚರ್ ಕೊಟ್ಟಿದ್ದಾರೆ ಅವರು. ಎಷ್ಟು ಕ್ರೌರ್ಯ ಮಾಡಿದ್ದಾರೆ ನೋಡಿ. ಅವರಿಗೆ ದುರಂಕಾರ ಜಾಸ್ತಿ ಇದೆ. ಕೆಟ್ಟ ಕೆಟ್ಟ ಮಾತುಗಳಲ್ಲೇ ಬೈಯುತ್ತಿದ್ರು. ಒಳ್ಳೆ ಮಾತುಗಳಲ್ಲಿ ಅವನನ್ನ ಮಾತನಾಡಿಸುತ್ತಿರಲಿಲ್ಲ. ರಾತ್ರಿ ಕೂಡ ಊಟ ತರಿಸಿ ತಿಂದಿದ್ದಾನೆ. ಮಟನ್ ಚಿಕನ್ ತರಿಸಿಕೊಂಡು ತಿಂದಿದ್ದಾನೆ. ನಮ್ಮ ಬ್ಯಾಕ್ ಬೋನ್ ಹೋಗಬಿಟ್ಟ ಎಂದು ಕಣ್ಣೀರು ಹಾಕಿದ್ದಾರೆ.